ನಮಸ್ಕಾರ, Sanatana vichara YouTube ಚಾನಲ್ಗೆ ಸುಸ್ವಾಗತ. ಕಾಯಿಲೆಯನ್ನು ವಾಸಿ ಮಾಡಲು ಮಾಡಬಹುದಾದ ಸುಲಭ ತಂತ್ರವನ್ನು ನೋಡೋಣ. ದೀರ್ಘಕಾಲೀನ ಅನಾರೋಗ್ಯ ಸಮಸ್ಯೆಗಳಿಗೆ ಜಾತಕದ ದಶಾಭುಕ್ತಿಗಳಲ್ಲಿ ಅನಾರೋಗ್ಯದ ಸಂಯೋಗವಿದ್ದರೆ, ಪದೇ ಪದೇ ಅನಾರೋಗ್ಯವಾಗುತ್ತಿದ್ದರೆ ಈ ಯಂತ್ರವನ್ನು ತಂತ್ರವಾಗಿ ಬಳಸಬಹುದು. ಈ ಯಂತ್ರವನ್ನು ಗುರುವಾರದಂದು ತಾಮ್ರದ ಹಾಳೆಯಲ್ಲಿ ಬೆಳ್ಳಿ ಸೂಜಿಯಿಂದ ಈ ಯಂತ್ರವನ್ನು ಕಡಿಮೆ ಅಂಕೆಗಳಿಂದ ಹೆಚ್ಚಿನ ಅಂಕೆಗಳು ಬರುವಂತೆ ರಚಿಸುವುದು. ಅಂದರೆ ಕಡಿಮೆ ಅಂಕೆ ಎಂದರೆ ಇದರಲ್ಲಿ 551, ತದನಂತರ 552, 553, 554, 555, 556, 557, 558, 559. ಹೀಗೆ ಕಡಿಮೆ ಅಂಕೆಗಳಿಂದ ಹೆಚ್ಚಿನ ಅಂಕೆಗಳು ಬರುವಂತೆ ಈ ಒಂದು ಯಂತ್ರವನ್ನು ರಚಿಸಿ ತಾಯತದ ರೀತಿಯಲ್ಲಿ ಕೊರಳಿಗೆ ಧರಿಸಬಹುದು. ಅಥವಾ ಗುರುವಾರದಂದು ಬೆಳಗ್ಗೆ 6ರಿಂದ 7ರವರೆಗಿನ ಗುರುಹೋರ ಸಮಯದಲ್ಲಿ ಈ ಯಂತ್ರವನ್ನು ಹಳದಿ ಬಣ್ಣದ ಶಾಹಿಯಿಂದ ರಚಿಸಿ ತಾಯತದ ರೀತಿಯಲ್ಲಿ ಧರಿಸಬಹುದು. ಈ ಯಂತ್ರದ ವಿಶೇಷತೆ ಏನೆಂದರೆ, ನೀವು ಯಾವುದೇ ಮೂಲೆಯಿಂದ ಕೂಡಿದರೂ ಸಹ ಒಟ್ಟು ಸಂಖ್ಯೆ 1665 ಬರುತ್ತದೆ. ಈ 1665ನ್ನು ಮತ್ತೆ ಕೂಡಿದಾಗ ಸಂಖ್ಯೆ 18 ಬರುತ್ತದೆ. ಇದನ್ನು ಮತ್ತೆ ಒಂಟಿ ಸಂಖ್ಯೆಗೆ ಇಳಿಸಿದಾಗ ಸಂಖ್ಯೆ 9 ಬರುತ್ತದೆ. ಈ 1 6 6 5 1 8 9 ಈ ಸಂಖ್ಯೆಗಳು ಶಕ್ತಿ ಸಮತೋಲನದಲ್ಲಿ ಕಾಲ, ಪೃಥ್ವಿ, ಆತ್ಮವನ್ನು ಸೂಚಿಸುವುದರಿಂದ ದೇಹಕ್ಕೆ ಉಂಟಾಗಿರುವ ಬಾಧೆಯನ್ನು, ಸಮಸ್ಯೆಗಳನ್ನು ದೂರ ಮಾಡಲು ಈ ಶಕ್ತಿ ಸಮತೋಲನದ ಸಂಖ್ಯೆಗಳು ಸಹಾಯ ಮಾಡುತ್ತದೆ. ಶಕ್ತಿ ಸಮತೋಲನದಲ್ಲಿ 9 ಎನ್ನುವ ಸಂಖ್ಯೆಯು ಆತ್ಮದ ಕರ್ಮವನ್ನು ಸೂಚಿಸುತ್ತದೆ. ಈ ಯಂತ್ರವು ನಮ್ಮ ಪ್ರಾರಬ್ಧ ಕರ್ಮದ ಫಲವನ್ನು ಕಡಿಮೆ ಮಾಡಿ ಕ್ರಿಯಮಾನ ಕರ್ಮದ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಇದರಿಂದ ಪ್ರಸ್ತುತ ಜನ್ಮದಲ್ಲಿ ಅನುಭವಿಸುತ್ತಿರುವ ಬಾಧೆಗಳಿಂದ ಹೊರಬರಲು ಸಹಾಯವಾಗುತ್ತದೆ. ಈ ಸಂಖ್ಯಾಶಕ್ತಿಯುಳ್ಳ ಈ ಯಂತ್ರವನ್ನು ಬಳಸಿ ಆರೋಗ್ಯ ಸಮಸ್ಯೆಗಳಿಂದ ಹೊರಬನ್ನಿ. ಯಂತ್ರ ಮಂತ್ರಗಳ ಸುಲಭ ಪರಿಹಾರಕ್ಕಾಗಿ ಹಿಂದೆ ನಮ್ಮ Sanatana vichara YouTube ಚಾನಲನ್ನು ಬೆಂಬಲಿಸಿ. ಧನ್ಯವಾದಗಳು.